ಈ ನಡುವೆ ಒಂದು ಬೇಜಾರಿನ ಸುದ್ದಿ. ಅವರು ಒಂದು ಕಾಲದ ಕ್ಯೂಟ್ ಕಪಲ್. ಆ ಜೋಡಿ ನೋಡಿ ಹೊಟ್ಟೆ ಉರಿದುಕೊಂಡವರೆಷ್ಟು. 4.5 ವರ್ಷದ ದಾಂಪತ್ಯ ಜೀವನ ಇದೀಗ ಅಂತ್ಯವಾಗಿದೆ. ಅಷ್ಟಕ್ಕೂ ನಿಮ್ಗೆ ಗೊತ್ತಿದೆ, chandan shetty ಮತ್ತು niveditha gowda ಜೋಡಿ ವಿಚ್ಛೇದನ ಪಡೆದುಕೊಂಡಿದೆ. ಅದರ ಬಗ್ಗೆ ಒಂದು ಸ್ಟೋರಿ.
ಹೆಣ್ಣೆಂದರೇನು ಸೌಂದರ್ಯವೇನು ಕಣ್ಣಾರ ನಾ ಕಂಡೆನು.
I love you, Nivi. Will you marry me?
Chandan Nivedita ಬಾಳಲ್ಲಿ ಬಿರುಗಾಳಿ. ರ್ಯಾಪರ್ ಚಂದನ್ ನಿವೇದಿತಾ ದೂರ ದೂರ. ಎಸ್, ಚಂದನವನದ ಕ್ಯೂಟ್ ಜೋಡಿ ಎಂದೇ ಹೆಸರಾಗಿದ್ದ ರ್ಯಾಪರ್ chandan shetty ನಿವೇದಿತಾ ನಡುವೆ ಪ್ರೀತಿ ಚಿಗುರಿತ್ತು. ಆ ಪ್ರೀತಿ ದಂಪತಿಗಳನ್ನಾಗಿ ಮಾಡಿತ್ತು. ಎಲ್ಲರ ಕಣ್ಣು ಇವರ ಮೇಲೆ ಬಿದ್ದಿತ್ತು. ಟಿವಿ, ಸೋಷಿಯಲ್ ಮೀಡಿಯಾ ಎಲ್ಲಿ ನೋಡಿದ್ರೂ ಈ ಜೋಡಿಯದ್ದೇ ಮಾತು. ಈ ದಂಪತಿಗಳ ಮಧ್ಯೆ ಎಲ್ಲವೂ ಸರಿಯಾಗಿದೆ ಅಂತ ಅಂದುಕೊಂಡಿದ್ದಾಗ್ಲೇ ಇವರ ಬಾಳಲ್ಲಿ ಸುನಾಮಿ ಎದ್ದಿದೆ. ವಿಚ್ಛೇದನಕ್ಕಾಗಿ ನಿವೇದಿತಾ ಚಂದನ್ ಕೌಟುಂಬಿಕ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಅಲ್ಲದೆ ಸೀದಾ ಕೋರ್ಟ್ಗೆ ಬಂದು ಪರಸ್ಪರ ಒಪ್ಪಿಗೆಯಿಂದ ವಿಚ್ಛೇದನ ಪಡೆದ್ರು. ಕೌಟುಂಬಿಕ ಕೋರ್ಟ್ನ ನ್ಯಾಯಾಧೀಶೆ ಕೆಎಸ್ ಜ್ಯೋತಿಶ್ರೀ ವಿಚ್ಛೇದನ ಮಂಜೂರು ಮಾಡಿದ್ರು. ವಿಚ್ಛೇದನದಿಂದ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
4.5 ವರ್ಷದ ದಾಂಪತ್ಯ ಅಂತ್ಯಗೊಂಡಿದೆ. Bureau report, Republic Kannada.
ಇವರೇನೋ ರಗಳೆ ಮಾಡ್ಕೊಂಡಿದ್ರು ಕೂಡ ಕನ್ನಡಿಗರಿಗೆ ಇವರೊಂದು ಪ್ರೀತಿಯ ಒಂದು ದಂಪತಿ ಆಗಿದ್ದರು. ಕ್ಯೂಟ್ ಕಪಲ್. ಏನೇ ಮಾಡಿದ್ರು ಕೂಡ ಸಣ್ಣ ಸಣ್ಣ ಏನೋ ಸಣ್ಣ ಮಗು ಅದು ಅಂತ ಆ ಹುಡುಗಿನ, ಆಮೇಲೆ ಅತ್ಯದ್ಭುತವಾದಂಥ ಕಲಾವಿದ ಅಂತೇಳಿ ಇವನಿಗೆ ಪ್ರತಿ ವರ್ಷ chandan shetty ಅವರ ಆಲ್ಬಮ್ ಭಾಳ ಭಾಳ ಫೇಮಸ್ ಆಗ್ತಾಯಿತ್ತು. ಏನಾಯಿತು ಇವ್ರ ಬಾಳಲ್ಲಿ? ಚಂದನ್ ನಿವೇದಿತಾ ವಿಚ್ಛೇದನ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಚಂದನ್ ನಿವೇದಿತಾ ಪರಿಚಯ ಆಗುತ್ತೆ.
ಆಮೇಲೆ ಇವರ ಒಂದು ಆಕ್ಸೆಂಟ್ ಇದೆಯಲ್ಲ, ಭಾಳ ಫೇಮಸ್ ಆಗಿತ್ತು, ಚಂದನ್ ಚಂದನ್ ಅಂತ ಕರೆಯೋದು. <laughs> ಇನ್ನು ಪರಿಚಯ ಪ್ರೀತಿಗೆ ತಿರುಗಿ ಕೊನೆಗೆ ಇಬ್ಬರು ಮದುವೆ ಆದರು. ದಸರಾ ವೇದಿಕೆಯಲ್ಲಿ ಕಾರ್ಯಕ್ರಮ ಕೊಡ್ತಾ ಇದ್ದಾಗ ನಿವೇದಿತಾಗೆ ಚಂದನ್ ಪ್ರಪೋಸ್ ಮಾಡ್ತಾರೆ. ಅದು ದೊಡ್ಡ ಗಲಾಟೆ ಆಗುತ್ತೆ, ಏನು ರಿಂಗ್ ಮಾಡೋದು ಮತ್ತೊಂದು ಏನು ಅಂತೇಳಿ. ಕೊನೆಗೆ ಅಲ್ಲಿ ಕೆಲವರು ಹೇಳಿದ್ರು, ಏನಪ್ಪ ದೇವರು ಇರೋದೇ ಅದಕ್ಕೆ, ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಚಾಮುಂಡೇಶ್ವರಿ ಕೂಡ ಈಶ್ವರನನ್ನ ಮದುವೆ ಆದಂಥವಳು, ತಪ್ಪೇನು ಅದಕ್ಕೆ, ಒಂದು ಮದುವೆ ಆಗ್ತೇನೆ ಅನ್ನೋದು ಪ್ರಪೋಸ್ ಮಾಡೋದು ತಪ್ಪಲ್ಲ ಅಂತೇಳಿ ವಾದ ಸರಿ ಪರ ಎಲ್ಲ ಆಯಿತು. ಇನ್ನು 2020ರಲ್ಲಿ ಅದ್ಧೂರಿಯಾಗಿ ಮದುವೆಯಾದ ಚಂದನ್ ನಿವೇದಿತಾ. ಎಲ್ರಿಗೂ ಇವರ ಮೇಲೆ ಒಂದು ಪ್ರೀತಿ ಇತ್ತು. chandan shetty niveditha gowda ಸುಖ ಸಂಸಾರ ನಡೆಸ್ತಾ ಇದ್ರು. ಹಲವು ರಿಯಾಲಿಟಿ ಶೋಗಳಲ್ಲಿ ಭಾಗಿಯಾಗ್ತಾ ಇದ್ರು. ಖುಷಿ ಆಗ್ತಾ ಇತ್ತು ಅವರನ್ನು ನೋಡಿದಾಗ. ಸಾಮಾಜಿಕ ಜಾಲತಾಣದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ರು. ಆದರೆ ಏಕಾಏಕಿ ದೂರವಾಗ್ತಾ ಇದ್ದಾರೆ ಚಂದನ್ ಮತ್ತು ನಿವೇದಿತಾ. ಇವರ ಬಗ್ಗೆ ಒಂದು ಪ್ರೀತಿ ಇತ್ತು. ಅವ್ರು ಏನೇ ರಗಳೆ ಮಾಡಿದರೆ ಇರಲಿ ಬಿಡ್ರಿ, ಏನೋ ಸಣ್ಣ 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 ಒಂದು, ಈಗ ನಮ್ಮೊಂದು ಮನೆಯಲ್ಲಿ ಒಂದೊಂದು ಒಂದು ಒಂದು ದಂಪತಿ ಇರ್ತಾರೆ ಗೊತ್ತಾ, ವಯಸ್ಸು ಕಡಿಮೆ ರೀ, ಏನೋ ಒಂದು ಅಡ್ಡಾಡ್ತಾರೆ, ಬಿಡ್ರಿ, ಹಿಂಗಿತ್ತು ಇಡೀ ಕನ್ನಡಿಗರಿಗೆ. ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ ಚಲೋ ಚಲ್ತಾ ಅಂತೇಳಿ. ಈಗ ಡಿವೋರ್ಸ್ ಅರ್ಜಿಯಲ್ಲಿ 3 ಅಂಶ ಉಲ್ಲೇಖ ಮಾಡಿದ್ದಾರೆ ದಂಪತಿ. ಮೇನ್ಲಿ ನಮ್ಮ ಕರಿಯರ್ ಬದಲಾವಣೆ ಬಯಸಿದ್ದೇವೆ, ಅಂದರೆ ಕರಿಯರ್ ಅಂದರೆ ಕೆಲಸ, ನಾವು ಬೇರೆ ಬೇರೆ ಮಾಡಬೇಕು ಅಂತಿದ್ದೀವಿ. ಆಮೇಲೆ niveditha gowda ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಇದ್ದಾರಂತೆ. ಓಕೆ, ಇನ್ನು ಕೆಲ ಭಿನ್ನಾಭಿಪ್ರಾಯಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ, ಅವರ ಪರ್ಸನಲ್ ಭಿನ್ನಾಭಿಪ್ರಾಯಗಳ ಬಗ್ಗೆ. ಅಂತಂದರೆ ಭಾಳ ಮುಖ್ಯವಾಗಿ ಇದು ನಾವು ಮಾತಾಡಬಾರ್ದು, ಆದರೂ ಕೂಡ ಏನು ಅಂತಂದರೆ ಸಾಧಾರಣವಾಗಿ ಇವರು ಭಾಳ ಫೇಮಸ್ ಆಗಿರೋ ನೋಡಿ, ಒಂದೋ ಸಾಮಾಜಿಕ ಜೀವನಕ್ಕೆ ಬರಬಾರ್ದು, ಸಾಮಾಜಿಕ ಜೀವನಕ್ಕೆ ಬರಬಾರ್ದು. ಸಿನಿಮಾ ನಟರು ಅಥವಾ ಸೆಲೆಬ್ರಿಟಿಗಳು, ನೀವು ಒಮ್ಮೆ ನಿಮಗೆ ಲೈಕ್ಸ್ ಬೇಕು, ನಿಮ್ಮನ್ನು ಜನ ಓಟ್ ಹಾಕಬೇಕು ಅಂತಂದರೆ ನೀವು ಜನರ ಸೊತ್ತಾಗ್ತೀರಿ. ನೀವು ಯಾರ ಸುದ್ದಿಗೂ ಬರದೇ ಇದ್ದರೆ ನಾವು ಸುದ್ದಿ ಮಾಡಿದರೆ ಅದು ಸುದ್ದಿ ಮಾಡೋಕ್ಕೆ ಬರೋದಿಲ್ಲ. ನೀವು ಸಾಮಾಜಿಕ ಜೀವನಕ್ಕೆ ಬಂದಾಗ ನೀವೆಲ್ಲರ ಸೊತ್ತಾಗ್ತೀರಿ. ಹಾಗಾಗಿ ಮಗು ಬೇಡ ಅಂದ್ರ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. 2020ರಲ್ಲಿ ಫೆಬ್ರವರಿಯಲ್ಲಿ ನಿವೇದಿತಾ ಚಂದನ್ ಮದುವೆ ಆಗ್ತಾರೆ. ಮದುವೆಯಾಗಿ 4 ವರ್ಷ ಆದರೂ ಮಗು ಪಡೆದಿರಲಿಲ್ಲ. ಓಕೆ, ಅದು ಅವರಿಷ್ಟ, ಅದು ಯಾರು ಅದನ್ನು ಕ್ವಶನ್ ಮಾಡೋಕ್ಕೆ ಬರಲ್ಲ. ಅವರಿಬ್ಬರನ್ನ ಮಕ್ಕಳ ಥರನೇ ನಾವೆಲ್ಲ ನೋಡ್ತಾ ಇದ್ವಿ. ಮಗು ಹೊಂದಲು ಚಂದನ್ಗೆ ಆಸೆ ಇತ್ತು, ಆದರೆ niveditha ಗೌಡಗೆ ಒಪ್ಪಿಗೆ ಇರಲಿಲ್ವಂತೆ. ಆದರೆ ಅವರ ಅಂಡರ್ಸ್ಟ್ಯಾಂಡಿಂಗಲ್ಲಿ ನಡೀತಿದ್ರೆ ಏನೂ ಆಗ್ತಾ ಇರಲಿಲ್ಲ. ಕೆಲವರು ಮಗು ಬೇಡ, ನನಗೆ ನೀನೇ ಮಗು ಅಂತ ಬದುಕುವರನ್ನು ನೋಡಿದ್ದೀವಿ ನಾವು ತುಂಬ ಜನ. ಈ ಮೊನ್ನೆ ಸರೋದಾದ ಕಾಮತ್ ಅವರು ಹೇಳಿದ್ರಲ್ಲ, ನನಗೆ ಮಗು ಬೇಡ, ಯಾಕೆ 20 ವರ್ಷ ವೇಸ್ಟ್ ಮಾಡಬೇಕು ಅಂತಂದರು. ಹಾಗೇನು ಅಂದ್ಕೊಂಡಿದ್ವಿ ನಾವು. ಇದೇ ಕಾರಣಕ್ಕೆ ಬಿರುಕು ಮೂಡಿ ಡಿವೋರ್ಸ್ ಪಡೆದಿದ್ದಾರಂತೆ. ಎನಿವೆ, ಹಾಗಾದರೆ ಕಾನೂನಲ್ಲಿ ಅವಕಾಶ ಇದೆ, ಅವರು ತಪ್ಪು ಮಾಡಿದ್ದಾರೆ ಮತ್ತೊಂದು ಅಂತಲ್ಲ, ಹಿಂಗಾಗಿದೆ ಅಂತೇಳಿ ಇಬ್ಬರ ಜೀವನ ಕೂಡ ಮುಂದಿನ ದಿನಮಾನಗಳಲ್ಲಿ ಭಾಳ ಚೆನ್ನಾಗಿರಲಿ ಅಂತೇಳಿ ನಾವು ಆಶಿಸ್ತಾ ಇದ್ದೀವಿ. ಈಗ ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ.
ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.